ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS ನೈನ್ ಕರ್ನಾಟಕ ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಇವತ್ತು ನಾವೆಲ್ಲ ವಿಶೇಷವಾಗಿ ಹಿರಿಯ ನಾಯಕರು ಮತ್ತು ಸೌಜನ್ಯತೆಯ, ಸುಸಂಸ್ಕೃತೆಯ ಸಾಕಾರ ಮೂರ್ತಿಯಾದಂಥ ಎಸ್ ಎಂ ಕೃಷ್ಣ ಅವರ ನೆನಪು ಮಾಡ್ತಾ ಇದ್ದೇವೆ. ಬಿ ಎಲ್ ಶಂಕರ್ ಅವರು ಬಹಳ ಚೆನ್ನಾಗಿ ಕೆಲವು ವಿಚಾರಗಳನ್ನು ಹೇಳಿದ್ರು, ನೂರಕ್ಕೆ ನೂರು ಪಾಲು ಒಪ್ತೇನೆ. ನಾನು ಸುಮಾರು ಐವತ್ತು ವರ್ಷದಿಂದ ರಾಜಕೀಯದಲ್ಲಿದ್ದೇನೆ. ಎಪ್ಪತ್ತೆರಡರಲ್ಲಿ ಪ್ರಥಮ ಬಾರಿ ನಾನು ಮಂತ್ರಿಮಂಡಲವನ್ನು ಸೇರಿದಾಗ ಆಗ ತಾನೇ ಶಾಸನ ಸಭೆಯನ್ನು ಪ್ರವೇಶ ಮಾಡಿದ್ದೆ. ಆಗ ಘಟಾನುಘಟಿಗಳು ದೇವರಾಜ ಅರಸರ ಮಂತ್ರಿಮಂಡಲದಲ್ಲಿದ್ದರು. ದೇವರಾಜ ಅರಸರು ನಮ್ಮನ್ನು ಹೇಳದೆ ಕೇಳದೆ ಒಮ್ಮೆಲೆ ಮಂತ್ರಿ ಮಾಡಿಬಿಟ್ರು. ಆಗ ನನ್ಗೊಂದು ರೀತಿ ಶಾಕ್ ಆಯಿತು. ಅದು ಕೂಡ ಯಾವ ಮಂತ್ರಿಮಂಡಲ ಅಂತ ಹೇಳಿದ್ರೆ, ಎಸ್ ಎಂ ಕೃಷ್ಣ ಅವರು ಉದ್ಯಮ ಮಂತ್ರಿಗಳು, ಅಲ್ಲಿ ಅವರಿಗೆ ಅಟ್ಯಾಚ್ ಆಗಿ ನಾನು ಸಣ್ಣ ಕೈಗಾರಿಕೆ ಮಂತ್ರಿ. ಸ್ವಲ್ಪ ಹೆದರಿಕೆ ಆಯಿತು, ಇಂಥ ಘಟಾನುಘಟಿಗಳ ಜೊತೆಯಲ್ಲಿ ಹೇಗೆ ಕೆಲಸ ಮಾಡೋದು ಅಂತ ಹೇಳಿ. ಆಗಿನ ಕಾಲದಲ್ಲಿ ಅಟ್ಯಾಚ್ ಮಂತ್ರಿಗಳಂದ್ರೆ ಯಾವ ಪೋರ್ಟ್ಫೋಲಿಯೋ ಇಲ್ಲ. ಕೆಲವು ಕಾಲ ನಾವು ಯಾವ ಕೆಲಸ ಇಲ್ಲದ್ರೆ ಸುಮ್ಮನೆ ಇರಬೇಕಿತ್ತು. ಆದರೆ ನಾವೇ ಆಲೋಚನೆ ಮಾಡೋದು ಯಾವುದು ಮಾಡಬಹುದು ಇದರಲ್ಲಿ. ಆಗ ನಾವು ಒಂದು ರೀತಿಯ ಅನ್ವೇಷಣಾ ಪ್ರವೃತ್ತಿ ಇದ್ದದ್ರಿಂದ ಕೆಲವು ಕಾರ್ಯಕ್ರಮಗಳನ್ನು ನಾವೇ ಮಾಡುವಾಗ ಅದಕ್ಕೆ ಸಂಪೂರ್ಣ ಪ್ರೋತ್ಸಾಹ ಕೊಟ್ಟು, ಸಹಕಾರ ಕೊಟ್ಟು, ಏನೋ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಇವರೇನು ಮಾಡ್ತಾ ಇದ್ದಾರೆ ಅಂತೇಳಿ ಆ ಭಾವನೆ ಇಟ್ಕೊಂಡು ಸೌಜನ್ಯತೆಯಿಂದ ನಾನು ಮಾಡಿದ ಎಲ್ಲ ಕಾರ್ಯಕ್ರಮಗಳಿಗೆ ನೂರಕ್ಕೆ ನೂರು ಪಾಲು ಯಾವುದೇ ಆಕ್ಷೇಪಣೆ ಇರ್ತದೆ ಸಹಕಾರ ಮಾಡಿದವರು ಎಸ್ ಎಂ ಕೃಷ್ಣ ಅವರು. ಯಾಕಂದ್ರೆ ಏನು ಕೆಲಸ ಇಲ್ಲ ಇದ್ರೆ ನಾವೇನಾದ್ರೂ ಹೊಸ ಆಲೋಚನೆ ಮಾಡ್ಬೇಕಲ್ಲ. ಅದಕ್ಕೆ ಇಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಅಂತೇಳಿ ಮಾಡಿದೆವು, ಅದಕ್ಕೂ ಅವರು ಸೈ ಅನ್ನಿಸಿದ್ರು.
ಎಲೆಕ್ಟ್ರಾನಿಕ್ ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಒಂದು ದೊಡ್ಡ ಎಸ್ಟೇಟ್ ಅನ್ನ ನಾವು ಆನೇಕಲ್ ತಾಲೂಕಿನಲ್ಲಿ ಮಾಡಿದೆವು, ಅದಕ್ಕೂ ಸಹಕಾರ ಕೊಟ್ಟರು, ಎಲೆಕ್ಟ್ರಾನಿಕ್ ಸಿಟಿ ಅಂತೇಳಿ. I T ಆ ಥರ ಬೆಳೀಲಿಕ್ಕೆ ಅವರ ಆಶೀರ್ವಾದ ಇಲ್ಲದ್ರೆ ಆಗ್ತಾನೆ ಇರಲಿಲ್ಲ. ಯಾರಾದರೂ ಅಡ್ಡ ಬರ್ತಾ ಇದ್ರು, ಇವನೇನು ಅಧಿಕ ಪ್ರಸಂಗ ಮಾಡ್ತಾ ಇದ್ದಾರೆ ಅಂತ. ಆದ ಥರ ನಾನು ಸಣ್ಣ ಕೈಗಾರಿಕೆಯಾಗಿ ಬಹುಶಃ ಹೆಚ್ಚು ನನಗೆ ವರ್ಚಸ್ಸು ಕೀರ್ತಿ ಬರಬೇಕಾದ್ರೆ ಸಣ್ಣ ಕೈಗಾರಿಕೆಯಲ್ಲಿ ಮಾಡಿದಂಥ ನನ್ನ ಕೆಲಸದಿಂದ. ಬಹುಶಃ ಆ ಸೌಜನ್ಯ ಇಲ್ಲದ್ರೆ ಅವರು ಅವ್ರು ಅಡ್ಡ ಬರ್ತಾ ಇದ್ರು, ಒಂದು ಬಾರಿ ಕೂಡ ಅವರು ಅಡ್ಡ ಬರ್ತಾ ಇಲ್ಲ, ಪ್ರೋತ್ಸಾಹ ಕೊಡ್ತಾ ಇದ್ರು. ದೇವರಾಜ ಅರಸರ ಪ್ರೋತ್ಸಾಹ ಕೂಡ ಆ ಸಂದರ್ಭದಲ್ಲಿ ಇತ್ತು. ಅದಕ್ಕಿಂತ ಹೆಚ್ಚಾಗಿ ನಾನು ಮುಖ್ಯಮಂತ್ರಿ ಆದೆ. ಅವರು ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್. ಅವರು ಅನೇಕರಿದ್ರು, ರಾಜಶೇಖರ್ ಮೂರ್ತಿ ಅವರಿದ್ರು, ಎಂ ಐ ಘೋರ್ಪಡೆ ಇದ್ರು, ಅನೇಕ ಮಂದಿ ಹುಚ್ಚುಮಾಸ್ತಿ ಗೌಡ್ರು ಇದ್ರು, ಎಲ್ಲ ಇದ್ರು. ನಾನು ಆಯ್ಕೆಯಾದ ಕೂಡಲೇ ನರಸಿಂಹರಾವ್ ಫೋನ್ ಬಂತು, ನೀವು ಎಸ್ ಎಂ ಕೃಷ್ಣ ಅವರನ್ನು ಯಾಕೆ ಮಂತ್ರಿ ಮಾಡಬಾರ್ದು ಅಂತ. ನಾನು ಅವರನ್ನ ಅವ್ರು ಒಪ್ಪಿದ್ರೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಮಾಡ್ತೇನೆ ಅಂತ ಹೇಳಿ, ಅವ್ರು ಬೇಕಾದ ಪೋರ್ಟ್ಫೋಲಿಯೋ ಕೊಡ್ತೇನೆ ಅಂತ ಹೇಳಿ. ನನಗೆ ಅವ್ರು ಬರುವುದೇ ನನ್ನ ಮಂತ್ರಿಮಂಡಲಕ್ಕೆ ಅದೊಂದು ಶೋಭೆ ಅಂತೇಳಿ ನೇರವಾಗಿ ಅವರ ಸ್ಪೀಕರ್ ಆಗಿದ್ರು. ಕ್ರೆಸೆಂಟ್ ರೋಡ್ಗೆ ಹೋದೆ. ಸೌಜನ್ಯತೆಯಿಂದ ನಡ್ಕೊಂಡ್ರು, ನನಗೆ ಅಭಿನಂದನೆ ಮಾಡಿದ್ರು ಮುಖ್ಯಮಂತ್ರಿ ಆದಕ್ಕೆ. ನಾನು ಅದರ ನಿರೀಕ್ಷೆ ಮಾಡಿರಲಿಲ್ಲ. ಆಗ ಹೇಳಿದೆ, ನೀವು ನಮ್ಮ ಜೊತೆಯಲ್ಲಿ ಕೆಲಸ ಮಾಡಬೇಕು, ನಮಗೆ ಅದೊಂದು ಶಕ್ತಿ ಬರ್ತದೆ, ಉಪಮುಖ್ಯಮಂತ್ರಿ ಆಗಬೇಕು ಅಂತೇಳಿ. ನಿಮಗೆ ಯಾವ ಪೋರ್ಟ್ಫೋಲಿಯೋ ಬೇಕು ಅಂತೇಳಿ ತಾವು ಹೇಳಿ ಅದನ್ನೇ ಮಾಡ್ತೀವಿ ಅಂತೇಳಿ. ಮತ್ತೆ ನೀರಾವರಿ ಮತ್ತು ವಿದ್ಯುತ್ ಶಕ್ತಿ ಮಂತ್ರಿ ಕೂಡ ಆದರು. ಬಹುಶಃ ನಾವು ಅವರ ಮಂತ್ರಿಮಂಡಲದಲ್ಲಿ ಅವರುಗಿಂತಲೂ ನಾನೇ ಹಸ್ತಕ್ಷೇಪ ಮಾಡಿದ್ದು ಜಾಸ್ತಿ. ಆಗ Almatti dam Lal Bahadur Shastri foundation stone ಮಾಡಿದ ಮೇಲೆ ಒಂದು ಇಂಚು ಕೆಲಸ ಆಗಿದೆ. ಆಗ ನಾನು ಹೇಳಿದೆ, ನಾವು ಬೇಕಾದ್ರೆ ಒಂದು ಫೈನಾನ್ಸ್ ಕಾರ್ಪೊರೇಷನ್ ಮಾಡೋಣ, ಅಪ್ಪ ಇದು ಕೃಷ್ಣ ಜಲಭಾಗ್ಯ ನಿಗಮ ಅಂತೇಳಿ ಮನಿ ರೈಸ್ ಮಾಡೋಣ, ತನ್ಮೂಲಕ ಕಟ್ಟೋಣ ಅಂತ ಹೇಳಿದ್ರೆ ಎರಡೇ ವರ್ಷದಲ್ಲಿ ಐನೂರ ಹದಿನೆಂಟು ಮೀಟರ್ ಏರಿಸಿದೆವು. ಮತ್ತೊಂದು ಐದು ಮೀಟರ್ ಗೇಟ್ ಕೂಡ ಫಿಕ್ಸ್ ಮಾಡಿದ್ವಿ. ಈಗ ನಮ್ಮ ಶಿವ್ ಶಿವಕುಮಾರ್ ಅವರು ನೀರಾವರಿ ಮಂತ್ರಿ ಆಗಿದ್ದಾರೆ. ಆ ಗೇಟು ನಮ್ಮ ಅನಂತರ ಮುಖ್ಯಮಂತ್ರಿ ಆಗಿದ್ದವರು ಕತ್ತರಿಸ್ಬಿಟ್ರು. ಆ ಕತ್ತರಿಸಿದಂಥ ಗೇಟು ಈಗಲೂ ಕೂಡ ಅಲ್ಲಿದೆ, ನೀವು ಒಮ್ಮೆ ಹೋಗಿ ನೋಡಬೇಕು. ನಮಗೆ ನಮಗಂತೂ ನಮ್ಮ ಹೃದಯವನ್ನು ಕತ್ತರಿಸಿದಾಗ ಆಯ್ತು. ಯಾಕೆ ಹೇಳ್ತಾರೆ ಅಂದ್ರೆ, ಅವರು ನೂರಕ್ಕೆ ನೂರು ಪಾಲು ನಾವು ಪವರ್ ಕಟ್ ಆಗ ಬಹಳ ಇತ್ತು. ಆಗ ನಾನು ಕೆಲವು ಸೂಚನೆ ಸೂಚನೆ ಕೊಟ್ಟಾಗ ಅವರು ಕೂಡಲೇ ಸ್ವೀಕಾರ ಮಾಡಿದ್ರು. ಅವರ ಕಾಲದಲ್ಲೇ ಪವರ್ ಕಟ್ ನಾವು ಫಸ್ಟ್ ಟೈಮ್ ಅದನ್ನ ತೆಗೆದಾಕಿದ್ವಿ.